ಎಲ್ಲ ಎಲ್ಲ ಮಕ್ಕಳುಗಳು ಸಾಗರ್ಗೆ ಫ್ಯಾನು. ನೋಡಿ ಹೆಂಗ್ ಎತ್ತುತ್ತಾ ಇದ್ದಾನೆ ಸಾಗರ್. ಇಲ್ಲಿ ಹೂವು ಕೊಡ್ತವ್ರೆ ಪ್ರೀತಿಯಿಂದ. ಅಬ್ಬಾ ಅಬ್ಬಾ. ಸ್ನೇಹಿತರೆ ನೋಡಿ, ಇವಾಗ ತಾಲೀಮಿಗೆ ಹೊರಡ್ತಾ ಇದೆ ನಮ್ಮ ಸಾಗರ್. ಇಲ್ಲಿ ಮೈಸೂರಿನ ಸಿಸ್ಟಮ್ ಸಹ ಇಲ್ಲೂ ಇದೆ, ಕಾಲಿಗೇನು ಮಳೆ ಚುಚ್ಚಬಾರ್ದು ಅಂತ. ಡೈಲಿ ನಾಲ್ಕು ಗಂಟೆಗೆ, ಬೆಳಗ್ಗೆ ಏಳು ಏಳುವರೆಗೆ, ಸಂಜೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ತಾಲೀಮು. ಇನ್ನೇನು ಅಂತಿಮ ಹಂತದ ತಾಲೀಮಿದು. ನಾಳೆ ನಾಡ್ದು ಹಬ್ಬ ಇದೆ. ಈಗಾಗಲೇ ನಾನು sakrebailu ಯಿಂದ ಆನೆಗಳು ಇಳಿಯೋ ವಿಡಿಯೋಗಳನ್ನೆಲ್ಲ ಮಾಡಿದ್ದೀನಿ. ಅದರಲ್ಲಿ ಡೀಟೇಲಾಗಿ ಹೇಳಿದ್ದೀನಿ ಆನೆಗಳ ಬಗ್ಗೆ, ಯಾವ್ಯಾವ ಆನೆ ಏನು ಅಂತ. ಸೊ ಈಗ ನೀವು ಅಂತಿಮ ಹಂತದ ತಾಲೀಮು, ಶಿವಮೊಗ್ಗ dasara ದ ಅಂತಿಮ ಹಂತದ ತಾಲೀಮು. ನಬಿ ಅಣ್ಣ ಬರ್ತೀನಿ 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 ಇಲ್ಲೇ ಬರ್ತೀನಿ. ಸ್ನೇಹಿತರೆ ನೋಡಿ, ಈ ಬಾಲಣ್ಣ ಮಾವುತರು ಮಾತ್ರ ತುಂಬಾ ಹುಷಾರಾಗಿರ್ತಾರೆ. ಆದ್ರೂ ಅಕ್ಕಪಕ್ಕ ಯಾರು ಬರೋಕ್ಕೂ ಬಿಡಲ್ಲ. ಯಾಕೆಂದ್ರೆ ಇದು ನಾರ್ಮಲ್ ಆನೆ ಥರ ಅಲ್ಲ, ಸ್ವಲ್ಪ ಬಾಲಣ್ಣ ಯಾರನ್ನೂ ಹತ್ರ ಬಿಟ್ಕೊಳ್ಳಲ್ಲ ಸ್ನೇಹಿತರೆ. ಸೊ ಟೆನ್ಷನ್ ಅವನು ಒಂಥರ. ಹಂಗಾಗಿ ಬಾ ಅವ್ರ ಮಾವುತರು ನನಗೆ ಒಂದ್ಸಲ ಬೈತಿದ್ರು, ಅಯ್ಯೋ ಅದ್ರ ಹತ್ರ ಹೋಗ್ಬೇಡ ಕಣೋ ಸರಿ ಇಲ್ಲ ಅಂತ. ನೋಡಿ, ಇದೆ ಕೋಟೆ ಆಂಜನೇಯ ದೇವಸ್ಥಾನ. ಇಲ್ಲಿಗೆ ಶಿವಮೊಗ್ಗಗೆ ನೀವು ಬಂದರೆ ಕೋಟೆ ಆಂಜನೇಯ ದೇವಸ್ಥಾನ ಅಂದರೆ ಯಾರು ಬೇಕಾದ್ರೆ ಹೇಳ್ತಾರೆ. ಸೊ ಇಲ್ಲಿ ಬಂದರೆ ನಮ್ಮ ಆನೆಗಳು ಸಿಗ್ತವೆ. ಎಲ್ಲ ಎಲ್ಲ ಮಕ್ಕಳುಗಳು ಸಾಗರ್ಗೆ ಫ್ಯಾನು. ನೋಡಿ ಹೆಂಗ್ ಎತ್ತುತ್ತಾ ಇದ್ದಾನೆ ಸಾಗರ್. ಏಯ್ ವಾರ ಕಡೆ. ಹಾ ಎಲ್ಲರೂ ಫ್ಯಾನ್ಗಳಾಗ್ಬಿಟ್ಟಿದ್ದಾರೆ ಈಗ ನಮ್ಮ ಆನೆಗಳಿಗೆ. ಬಾಲಣ್ಣ ಸ್ವಲ್ಪ ಏನು ಮಾಡಲ್ಲ ಅವನು ಬಾಲಣ್ಣ. ಏಯ್ ಅಂತ ಬೈತಾರೆ ನೋಡ್ರಿ, ಆಗ್ಲೇ ಹೇಳ್ದೆ ನಾನು ನಿಮಗೆ, ಮಕ್ಳಿಗೆ ಬೈತಾರೆ ನೋಡ್ರಿ ಅವರು ಬಾಲಣ್ಣ ಮಾವತ್ರು. ಹ್ಮ್ ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿಸ್ತಾ ಇದ್ದಾರೆ ಸಾಗರ್. ಎಲ್ಲ ಡೈಲಿ ವಾಕ್ ಮಾಡ್ಬೇಕು ಮಾಡಿ.
ಇವ್ರು ಹಿಂಗೆ ನಮ್ಮ ಗಾಂಧಿ ಬಜಾರ್ ರೋಡ್ ಒಳಗೆ ಆನೆಗಳು ಹೋಗ್ತಾ ಇದೆ ನೋಡಿ ಸ್ನೇಹಿತರೆ. ಆ್ಯಕ್ಚುಲಿ ತುಂಬ ಜನಸಂದಣಿ, ಹೆಂಗ್ ಹೋಗ್ತಾರೋ ಏನೋ, ಹಬ್ಬದ ಹಿಂದೆ ದಿನ ಬೇರೆ. ಅಬ್ಬಬ್ಬಬ್ಬಬ್ಬ ನೋಡಿ ಈ ಜನದಲ್ಲಿ ಈಗ ಆನೆ ತಾಲೀಮ್ ಬರ್ತಾ ಇರೋದು. ಇದು ಶಿವಮೊಗ್ಗದ ಗಾಂಧಿ ಬಜಾರ್ ಸ್ನೇಹಿತರೆ ಇದು. ಅಬ್ಬಾ ಈ ಜನದಲ್ಲಿ ಬರ್ತಾನೆ, ನೋಡೋಣ ತಡ್ರಿ ಹೆಂಗ್ ಬರ್ತಾನೆ. ಇದು ನೋಡಿ ಸ್ನೇಹಿತರೆ, ಶಿವಮೊಗ್ಗದ ಗಾಂಧಿ ಬಜಾರ್ ರೋಡು ಫುಲ್ಲು ಹಬ್ಬದ ಹಿಂದೆ ಮುಂದೆ ದಿನ ಇದು. ತುಂಬಾ ಜನ, ತುಂಬಾ ಅದ್ಭುತವಾಗಿ ಕಾಣುತ್ತೆ ದೂರದಿಂದ. ಅಷ್ಟು ಜನ ತಲೆಗಳ ಮಧ್ಯೆ ಆನೆಗಳು ಬರೋದು ನಿಜಕ್ಕೂ ತುಂಬಾ ಸೂಪರ್. ಅಲ್ಲಲ್ಲೇ ಹೋಗೋರು ಹಣ್ಣು ಹಂಪ್ಲು ಎಲ್ಲ ಕೊಡ್ತಾವ್ರೆ ಸಾಗರ್ಗೆ. ನಮ್ಮ ಆನೆಗಳಿಗೆ ಈ ರೋಡಿಗೆ ಬರಕ್ ಮಾತ್ರ ತುಂಬಾ ಖುಷಿ. ನಮ್ಮ ಆನೆಗಳಿಗೆ ಆನೆಗಳಿಗೆ ಈ ರೋಡಿಗೆ ಬರಕ್ ಮಾತ್ರ ತುಂಬಾ ಖುಷಿ. ನೋಡಿ ಹೂವು ಕೊಡ್ತಾವ್ರೆ ಪ್ರೀತಿಯಿಂದ. ಅಬ್ಬಾ ಬಾಬಾ ಬಾಬಾ ನೋಡಿ ಅವ್ರ ವ್ಯಾಪಾರದ ವ್ಯಾಪಾರದಲ್ಲೂ ಹೂವುಗಳನ್ನ ಕೊಡ್ತಾರೆ ನೋಡಿ ಅವರು. ಎಷ್ಟು ಪ್ರೀತಿ ಆನೆಗಳಿಗೆ, ಹಣ್ಣು ಹಂಪ್ಲು ಎಲ್ಲ. ಯಾರೋ ಏನೋ ತಿನ್ಸಕ್ ಹೋದ್ರು ಬೈತವ್ರೆ. ಅಯ್ಯೋ ಯಾವ್ದೋ ಅದು ಚೆನ್ನಾಗಿರೋದು ತಿನ್ಸಕ್ ಹೋಗಿಲ್ಲ, ಯಾವ್ದೋ ಬಾಳೆಗೊನೆ ಹಾಳಾಗಿರೋ ಬಾಳೆಗೊನೆ ತಿನ್ಸಕ್ ಹೋಗ್ಯಾರೆ, ಬೈದ್ಬಿಟ್ರು. ಹ್ಮ್ ಅವಕ್ಕೂ ಆರೋಗ್ಯ ಎಲ್ಲ ನೋಡ್ಬೇಕಲ್ಲ ಸ್ನೇಹಿತರೆ, ಯಾವ್ದು ಬೇಕೋ ಅದು ಕೊಡಂಗಿಲ್ಲ. ಸರ್ಕಲ್ ಇಂದ ಹೋಗ್ತಾ ಇದೆ. ಸ್ನೇಹಿತರೆ ನೋಡಿ, ನಮ್ಮ ಶಿವಮೊಗ್ಗದಲ್ಲೂ ಸಹ ಎಲ್ಲ dasaraಗೆ ರೆಡಿ ಆಗ್ತಾ ಇದೆ. ಸ್ಟಾಲ್ಗಳು, ಇಲ್ಲಿ ಏನೇನು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಏನೇನು ಮನೋರಂಜನಾ ಕಾರ್ಯಕ್ರಮಗಳು ಎಲ್ಲದಕ್ಕೂ ಸಹ ಸ್ಟೇಜ್ನ ಸಿದ್ಧ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಆಗ್ಬಿಟ್ಟಿದೆ, ಎಲ್ಲ ಕಡೆ ಮಾಡ್ತಾರೆ ಸ್ನೇಹಿತರೆ. ನಾನು ತುಮಕೂರಿಗೆ ಹೋಗಿದ್ದೆ ಸ್ನೇಹಿತರೆ, ಲಾಸ್ಟ್ ಟೈಮು ವಿಡಿಯೋ ಹಾಕಿದ್ದೆ ಶ್ರೀರಾಮದು. ಅದರಲ್ಲೂ ಸಹ ತುಮಕೂರಲ್ಲೂ ತುಂಬ ಜೋರಾಗಿ ಮಾಡ್ತಾರೆ ಮಾತ್ರ ಫಂಕ್ಷನ್ನ. ಸೊ ಎಲ್ಲ ಕಡೆ ಮಾಡ್ತಾ ಇದ್ದಾರೆ ಇವಾಗ dasaraಗಳು. ಸೊ ನೋಡಿ ಸ್ನೇಹಿತರೆ, ಎಲ್ಲ ಕಡೆ ತಾಲೀಮ್ ನಡೆದ ನಂತರ ಫೈನಲ್ ಆಗಿ ನಮ್ಮ ಶಿವಮೊಗ್ಗದ ಫ್ರೀಡಮ್ ಪಾರ್ಕ್ಗೆ ಬರ್ತಾವೆ ನಮ್ಮ ಆನೆಗಳು. ನೋಡಿ ಬಂದು ಜೀಪ್ ಹೋಯ್ತು, ಈಗ ಆನೆಗಳು ಸಹ ಬರ್ತಾ ಇದ್ದಾವೆ. ಸೊ ಅಲ್ಲಿಂದ ಇಲ್ಲಿ ಗಂಟ ಬಂದ್ವು ನೋಡಿ ಮೂರು ಆನೆಗಳು. ಮತ್ತೆ ಇಲ್ಲೊಂದು ಸ್ವಲ್ಪ ಅದಾದ್ಮೇಲೆ ಮತ್ತೆ ಹೊರಡ್ತವೆ ಸ್ನೇಹಿತರೆ. ಇದನ್ನ ಕಟ್ಟೋದು ಹೇಳ್ದ್ನಲ್ಲ, ಆಂಜನೇಯ ದೇವಸ್ಥಾನ ಪಕ್ಕ ಆಸ್ವಿ ಸ್ಕೂಲ್ ಹತ್ರ ಕಟ್ಟೋದು ಇದು. ಇವರೇ ನೋಡಿ ಬಾಲಣ್ಣ ಮಾತ್ರ.
ನೋಡಿ, ಈಸ್ಕೊತಾ ಇಲ್ಲ, ಬೇರೆ ಆನೆ ಕೊಡ್ರಿ ಅಂತವ್ರು ನೋಡಿ. ಯಾಕಂದ್ರೆ ತುಂಬ ಸ್ವಲ್ಪ ನಮ್ಮ ಬಾಲಣ್ಣ ಹಂಗೆ. ಸ್ವಲ್ಪ ಏನು ಹಾಕಿದ್ರು ಸ್ವಲ್ಪ ವೆಯ್ಟು ಅದನ್ನ ತೆಗೆದ್ರು. ಇದೆಲ್ಲ ಬಿಚ್ತಾ ಇದಾರೆ ನೋಡಿ, ಬಿಚ್ತಾ ಇದ್ದಾರೆ. ಸ್ನೇಹಿತರೆ, ನಾಳೆ ಹಬ್ಬದಲ್ಲಿ ಅಂಬಾರಿ ಕಟ್ಟಿದಾಗ ಇಷ್ಟು ಹತ್ರದಿಂದ ಅಷ್ಟ ಮೇಲೆ ಚೆನ್ನಾಗಿ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇವತ್ತೇ ಮಾಡಿದ್ದೀನಿ. ನಾಳೆ ಅಂಬಾರಿ ಕಟ್ಟುವಾಗ ವೀಡಿಯೋ ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ ಸ್ನೇಹಿತರೆ. ಎಲ್ಲ ಬಿಚ್ಚಿದ್ರು ಈಗ. ಆ್ಯಂಗಲ್ ಈ ಕಡೆಯಿಂದ ನಿಲ್ಲಿಸ್ಬಿಟ್ಟಿದ್ದಾರೆ, ಆನೆಗಳು ಸರಿಯಾಗಿ ಕಾಣ್ತಾ ಇಲ್ಲ, ಕತ್ಲೆ. ಇಲ್ಲ, ನಾನು ಯೂಟ್ಯೂಬಲ್ಲಿ ಹಾಕ್ತಾ ಇರ್ತೀನಿ ಹಂಗಾಗಿ. ಸೊ ಎಲ್ಲ ತಾಲೀಮ್ ಆದ ನಂತರ ಎಲ್ಲರಿಗೂ ಫುಡ್ಡು, ಇದಕ್ಕೂ ಫುಡ್ಡು, ಅವ್ರಿಗೂ ಫುಡ್ಡು.
ದೂರ ಹೋಗ್ರ ಹೊಡಿದ್ ಬಾಲ್ದಾಗೆ ಫೋಟೋ ಹೊಡ್ಕಾರ ಮುಂದ್ ಬರ್ರಿ, ಚೆನ್ನಾಗಿರುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇದಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.